ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಭಾರತ ಸಂವಿಧಾನದ ತಿದ್ದುಪಡಿ ವಿಧಾನಗಳು ಯಾವ್ಯಾವು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಭಾರತದ ಸಂವಿಧಾನ ತಿದ್ದುಪಡಿ. ಸಂವಿಧಾನ ತಿದ್ದುಪಡಿ ಅಂದರೆ ಏನು? ಈ ಬದಲಾಗುತ್ತಿರುವಂಥ ಸಾಮಾಜಿಕ, ಆರ್ಥಿಕ, ರಾಜಕೀಯ ಬದಲಾವಣೆಗಳಿಗೆ ಅನುಗುಣವಾಗಿ ಒಂದು ರಾಷ್ಟ್ರದ ಸಂವಿಧಾನದ ಕೆಲವೊಂದು ಭಾಗಗಳನ್ನು ಬದಲಾವಣೆ ತರುವಂಥದ್ದು ಅವಶ್ಯಕವಾಗಿರ್ತದೆ. ಆ ನಿಟ್ಟಿನಲ್ಲಿ ಆ ಸಂವಿಧಾನದಲ್ಲಿ ಬದಲಾವಣೆ ತರುವಂಥ ಒಂದು ವಿಧಾನವನ್ನು ನಾವು ಸಂವಿಧಾನ ತಿದ್ದುಪಡಿ ಅಂತೇಳಿ ಕರಿತೇವೆ. ನಮ್ಮ ಭಾರತದ ಸಂವಿಧಾನದ ತಿದ್ದುಪಡಿ ವಿಧಾನಗಳು ಯಾವ್ಯಾವು ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಭಾರತದ ಸಂವಿಧಾನದ ತಿದ್ದುಪಡಿ ವಿಧಾನಗಳು ಅದರಲ್ಲಿ ಮೊದಲನೇದಾಗಿ ಸರಳ ಬಹುಮತದ ಮೂಲಕ ತಿದ್ದುಪಡಿ, ವಿಶೇಷ ಬಹುಮತದ ಮೂಲಕ ತಿದ್ದುಪಡಿ, ವಿಶೇಷ ಬಹುಮತದೊಂದಿಗೆ ಅರ್ಧದಷ್ಟು ರಾಜ್ಯ ಶಾಸಕಾಂಗಗಳ ಅನುಮೋದನೆಯೊಂದಿಗೆ ತಿದ್ದುಪಡಿ. ಈ ಮೂರು ವಿಧಾನಗಳ ಮೂಲಕ ನಮ್ಮ ಭಾರತದ ಸಂವಿಧಾನವನ್ನು ತಿದ್ದುಪಡಿ ಮಾಡಲಾಗ್ತದೆ. ಅದರಲ್ಲಿ ಸರಳ ಬಹುಮತದ ಮೂಲಕ ತಿದ್ದುಪಡಿ ಅನ್ನು ನಾವು ನೋಡ್ತಾ ಹೋಗೋಣ. ಸಂವಿಧಾನದ ಬಹುತೇಕ ಭಾಗಗಳನ್ನು ಸರಳ ಬಹುಮತದ ಮೂಲಕ ತಿದ್ದುಪಡಿ ಮಾಡಲಾಗ್ತದೆ. ಆ ಈ ಸರಳ ಬಹುಮತದ ಮೂಲಕ ತಿದ್ದುಪಡಿ ಮಾಡುವಂಥ ಒಂದು ವಿಷಯಗಳು ಯಾವ್ಯಾವು ಅಂತ ನಾವು ನೋಡ್ತಾ ಹೋಗೋದಾದರೆ, ಹೊಸ ರಾಜ್ಯಗಳ ಸೇರ್ಪಡೆ ಇರ್ಬೋದು, ಹೊಸ ರಾಜ್ಯಗಳ ರಚನೆ, ಆ ರಾಜ್ಯಗಳ ಎಲ್ಲೆ ಅಥವಾ ಗಡಿಗಳ ಬದಲಾವಣೆ, ರಾಜ್ಯಗಳ ಹೆಸರು ಬದಲಾವಣೆ, ರಾಜ್ಯಗಳ ವಿಧಾನ ಪರಿಷತ್ಗಳ ರಚನೆ ಅಥವಾ ರದ್ದತಿ ಇರ್ಬೋದು, ರಾಷ್ಟ್ರಾಧ್ಯಕ್ಷರ, ರಾಜ್ಯಪಾಲರ, ಸಭಾಧ್ಯಕ್ಷರ ಹಾಗೂ ನ್ಯಾಯಾಧೀಶರ ವೇತನ ಮ ಭತ್ಯೆ ಅಥವಾ ಸೌಲಭ್ಯಗಳನ್ನು, ವೇತನ ಭತ್ಯೆ ಮತ್ತು ಸೌಲಭ್ಯಗಳನ್ನು ತಿದ್ದುಪಡಿ ಮಾಡುವಂಥ ವಿಷಯ ಆಗಿರ್ಬೋದು. ಇನ್ನು ಸಂಸತ್ ಸದಸ್ಯರ ವೇತನ ಭತ್ಯೆ ಮತ್ತು ಸೌಲಭ್ಯ ಇರ್ಬೋದು, ಅಧಿಕೃತ ಭಾಷೆಯ ಬಳಕೆಯ ಬಗ್ಗೆ ಇರ್ಬೋದು, ಸಂಸತ್ತಿನ ಕೋರಂ ಅಂದರೆ ಕನಿಷ್ಠ ಹಾಜರಿರಬೇಕಾದ ಶಾಸನ ಸಭೆಯ ಸದಸ್ಯರ ಸಂಖ್ಯೆ, ಅಂದರೆ ಯಾವುದೇ ಒಂದು ಶಾಸನ ಜಾರಿಯಾಗಬೇಕಾದ್ರೆ ಕನಿಷ್ಠ ಸದಸ್ಯರು ಎಷ್ಟಿರಬೇಕು ಅನ್ನುವಂಥ ಒಂದು ಕೋರಮ್ ಏನಿರುತ್ತೆ ಆ ಕೋರಮನ್ನು ತಿದ್ದುಪಡಿ ಮಾಡುವಂಥ ಒಂದು ವಿಧಾನ ಇರ್ಬೋದು. ಪೌರತ್ವವನ್ನು ಪಡೆಯುವುದು ಹಾಗೂ ಕಳೆದುಕೊಳ್ಳೋದಿರ್ಬೋದು, ಸಂಸತ್ತು ಮತ್ತು ರಾಜ್ಯ ಶಾಸನ ಸಭೆಗಳ ಚುನಾವಣೆಗಳು ಇರ್ಬೋದು. ಇವೆಲ್ಲವದನ್ನು ಕೂಡ ನಾವು ಏನು ಮಾಡ್ತೇವೆ, ಈ ಒಂದು ಸರಳ ಬಹುಮತದ ಮೂಲಕ ತಿದ್ದುಪಡಿ ಮಾಡ್ತೇವೆ. ಜೊತೆಗೆ ಚುನಾವಣಾ ಕ್ಷೇತ್ರಗಳ ಪುನರ್ವಿಂಗಡಣೆ, ಈಗಿರುವಂಥ ಪ್ರಸ್ತುತ ಚುನಾವಣಾ ಕ್ಷೇತ್ರಗಳಲ್ಲಿ ಏನಾದರೂ ಮತ್ತೆ ವಿಂಗಡಣೆ ಮಾಡುವಂಥದ್ದು ಇದ್ದ ಇದ್ದರೆ ಅದನ್ನು, ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಇರ್ಬೋದು, ಆದಿವಾಸಿ ಪ್ರದೇಶಗಳ ಆಡಳಿತದ ಬಗ್ಗೆ ಇರ್ಬೋದು, ಇವೆಲ್ಲವನ್ನು ಸರಳ ಬಹುಮತದ ಮೂಲಕ ನಾವು ತಿದ್ದುಪಡಿಯನ್ನು ಮಾಡ್ತಾ ಇದ್ದೇವೆ ನಮ್ಮ ಸಂವಿಧಾನದಲ್ಲಿ. ಇನ್ನು ವಿಶೇಷ ಬಹುಮತದ ಮೂಲಕ ತಿದ್ದುಪಡಿ. ಈ ವಿಶೇಷ ಬಹುಮತದ ಮೂಲಕ ತಿದ್ದುಪಡಿ ಅಂದರೆ ಸಂವಿಧಾನದ ಕೆಲವು ಭಾಗಗಳನ್ನು ಸಂಸತ್ತಿನ ವಿಶೇಷ ಬಹುಮತದ ತಿದ್ದುಪಡಿ ಮಾಡ್ಬೋದು. ಸಂಸತ್ತಿನ ಪ್ರತಿ ಸದನದ ಒಟ್ಟು ಸದಸ್ಯರ ಪೈಕಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಹಾಗೂ ಹಾಜರಿದ್ದು ಮತ ನೀಡುವ ಸದಸ್ಯರ ಪೈಕಿ ಮೂರನೇ ಎರಡರಷ್ಟು ಸದಸ್ಯರು ತಿದ್ದುಪಡಿ ಮಸೂದೆಗೆ ಅಂಗೀಕಾರ ನೀಡಿದರೆ ಅದನ್ನು ನಾವು ವಿಶೇಷ ಬಹುಮತದ ತಿದ್ದುಪಡಿ ಅಂದರೆ ಸಂಸತ್ತಿನ ಸದಸ್ಯರ ಪೈಕಿ ಶೇಕಡ ಐವತ್ತಕ್ಕಿಂತ ಹಾಜರಿರ್ಬೋದು, ಅದಕ್ಕಿಂತ ಹೆಚ್ಚಿರ್ಬೋದು, ಅಥವಾ ಹಾಜರಿದ್ದು ಮತ ನೀಡುವ ಸದಸ್ಯರ ಪೈಕಿ ಮೂರನೇ ಎರಡು ಭಾಗದಷ್ಟು ಸದಸ್ಯರು ಏನಾದ್ರು ತಿದ್ದುಪಡಿ ಮಸೂದೆಗೆ ಅಂಗೀಕಾರ ನೀಡಿದಾಗ ಆ ಒಂದು ತಿದ್ದುಪಡಿಯನ್ನು ನಾವು ವಿಶೇಷ ಬಹುಮತದ ಮೂಲಕ ತಿದ್ದುಪಡಿ ಅಂತೇಳಿ ಕರಿತೇವೆ. ಇನ್ನು ವಿಶೇಷ ಬಹುಮತ ಹಾಗೂ ಅರ್ಧದಷ್ಟು ರಾಜ್ಯಗಳ ವಿಶೇಷ ಬಹುಮತ ಹಾಗೂ ಅರ್ಧದಷ್ಟು ರಾಜ್ಯಗಳ ಸಮ್ಮತಿಯ ಮೇರೆಗೆ ತಿದ್ದುಪಡಿ, ಇದು ಒಂದು ಮೂರನೆಯ ವಿಧಾನ. ಇದು ಸಂಸತ್ತಿನ ವಿಶೇಷ ಬಹುಮತದೊಂದಿಗೆ ಅರ್ಧದಷ್ಟು ರಾಜ್ಯ ಶಾಸಕಾಂಗಗಳ ಒಂದು ಒಪ್ ಒಪ್ಪಿಗೆಯ ಮೇರೆಗೆ ಸಂವಿಧಾನದ ಕೆಲವು ಭಾಗಗಳನ್ನು ತಿದ್ದುಪಡಿ ಮಾಡಲಾಗ್ತದೆ. ಅಂದರೆ ವಿಶೇಷ ಬಹುಮತ ಹಾಗೂ ಅರ್ಧದಷ್ಟು ರಾಜ್ಯಗಳ ಸಮ್ಮತಿಯ ಮೇರೆಗೆ, ಅಂದರೆ ನಮ್ಮ ದೇಶದಲ್ಲಿರುವಂಥ ಇಪ್ಪತ್ತೆಂಟು ರಾಜ್ಯಗಳ ಅರ್ಧ ಅಂತ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ವಿಶೇಷ ಬಹುಮತ ಹಾಗೂ ಅರ್ಧದಷ್ಟು ರಾಜ್ಯಗಳ ಶಾಸಕಾಂಗಗಳ ಒಂದು ಸಮ್ಮತಿಯ ಮೇರೆಗೆ ಏನಾಗ್ತದೆ, ಸಂವಿಧಾನದ ಕೆಲವೊಂದು ಭಾಗಗಳನ್ನು ತಿದ್ದುಪಡಿ ಮಾಡಲಾಗ್ತದೆ. ಈ ಒಂದು ವಿಶೇಷ ಬಹುಮತ ಹಾಗೂ ಅರ್ಧದಷ್ಟು ರಾಜ್ಯಗಳ ಸಮ್ಮತಿಯ ಮೇರೆಗೆ ಯಾವೆಲ್ಲ ವಿಷಯಗಳನ್ನು ತಿದ್ದುಪಡಿ ಮಾಡ್ತಾರೆ ಅಂದರೆ ರಾಷ್ಟ್ರಾಧ್ಯಕ್ಷರ ಚುನಾವಣಾ ವಿಧಾನ ಇರ್ಬೋದು, ಕೇಂದ್ರ ಹಾಗೂ ರಾಜ್ಯ ಕಾರ್ಯಾಂಗಾಧಿಕಾರಿಗಳ ವ್ಯಾಪ್ತಿ ಇರ್ಬೋದು, ಸರ್ವೋಚ್ಚ ಮತ್ತು ಉಚ್ಚ ನ್ಯಾಯಾಲಯಗಳ ರಚನೆ ಮತ್ತು ಅಧಿಕಾರ ಇರ್ಬೋದು, ಕೇಂದ್ರ ಹಾಗೂ ರಾಜ್ಯಗಳ ನಡುವೆ ಅಧಿಕಾರ ವಿಭಜನೆ ಹೇಗೆ ಆಗುತ್ತೆ ಅನ್ನೋದಿರ್ಬೋದು, ಇನ್ನು ಸಂಸತ್ತಿನಲ್ಲಿ ರಾಜ್ಯಗಳ ಪ್ರಾತಿನಿಧ್ಯ ಇರ್ಬೋದು, ಸಂವಿಧಾನದ ತಿದ್ದುಪಡಿ ವಿಧಾನ ಇರ್ಬೋದು, ಇವೆಲ್ಲವೂ ಕೂಡ ವಿಶೇಷ ಬಹುಮತ ಹಾಗೂ ಅರ್ಧದಷ್ಟು ರಾಜ್ಯಗಳ ಸಮ್ಮತಿಯ ಮೇರೆಗೆ ತಿದ್ದುಪಡಿ ಮಾಡಲಾಗ್ತದೆ. ಅಂದರೆ ಸಂಸ್ ವಿಶೇಷ ಬಹುಮತದ ಜೊತೆಗೆ ರಾಜ್ಯ ಶಾಸಕಾಂಗಗಳು ಏನಿದ್ದಾವೆ, ಆ ರಾಜ್ಯ ಶಾಸಕಾಂಗಗಳ ಅರ್ಧದಷ್ಟು ಒಂದು ಸಮ್ಮತಿಯ ಮೇರೆಗೆ ಏನು ಮಾಡುತ್ತೆ, ಒಂದು ತಿದ್ದುಪಡಿ ಮಾಡಲಾಗ್ತದೆ. ಇದಿಷ್ಟು ಇವತ್ತಿನ ಒಂದು ವಿಷಯ. ಮುಂದಿನ ತರಗತಿಯಲ್ಲಿ ನಾವು ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಶುಭ ದಿನ, ಶುಭವಾಗಲಿ.